ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಸರಿ ವಂದಿರ ಪಾದ ಪದ್ಮಂ ಲೋಕೇಶರೋಗ ಮೃತ್ಯುನಾಶಂ ದಾತರಂ ಶವಿದೌಷಧೀನ ಧನ್ವಂತರಿ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಭೇಷಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ತಲೆನೋವು. ತಲೆನೋವು ಅಂದರೆ ಆಯುರ್ವೇದದಲ್ಲಿ ಶಿರಶೂಲ ಅಂತಾರೆ. ಈ ಒಂದು ಶಿರಶೂಲಕ್ಕೆ ಕಾರಣ ಏನು, ಲಕ್ಷಣ ಏನು, ಪರಿಹಾರ ಏನು ಅಂತ ತಿಳಿಸ್ಕೊಡ್ತೀನಿ ಈ ಒಂದು ಸಂಚಿಕೆಯಲ್ಲಿ. ಈ ತಲೆನೋವು ಅನ್ನೋದು ಪ್ರಮುಖವಾಗಿ ಶಿರಸ್ಸಿನ ಭಾಗ. ಶಿರಸ್ಸಿನ ಭಾಗವನ್ನು ಆಯುರ್ವೇದದಲ್ಲಿ ಉತ್ತಮಾಂಗ ಅಂತ ಕರೀತಾರೆ. ಉತ್ತಮಾಂಗ ಅಂತ ಕರೆಯಲು ಕಾರಣ ಏನು ಅಂತಂದರೆ, ನಮ್ಮ ಪ್ರಾಣ ಅಧಿಷ್ಠಾನ ಆಗಿರುತ್ತೆ ಇದರಲ್ಲಿ. ಹಾಗೂ ಪಂಚ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ ಹಾಗೂ ಚರ್ಮ ಈ ಪಂಚ ಜ್ಞಾನೇಂದ್ರಿಯಗಳ ಅಧಿಷ್ಠಾನ ಇದಾಗಿರ್ತದೆ. ಹಾಗಾಗಿ ಇದನ್ನು ಒಂದು ಉತ್ತಮಾಂಗ ಅಂತ ಕರೀತಾರೆ. ಈ ತಲೆನೋವಲ್ಲಿ ಹಲವಾರು ವಿಧಗಳಿದೆ. ಹಾಗಾಗಿ ಇದರಲ್ಲಿ ಏನು ಅಂತಂದರೆ, ಪ್ರಮುಖವಾಗಿ ಆಚಾರ್ಯರು ವಾತಜ, ಪಿತ್ತಜ, ಕಫಜ, ಸನ್ನಿಪಾತಜ ಹಾಗೂ ಕ್ರಿಮಿಜ ಅಂತ ಐದು ಥರ ಒಂದು ತಲೆನೋವನ್ನು ವಿಭಾಗ ಮಾಡಿದ್ದಾರೆ. ಇದರ ಜೊತೆಗೆ ಅರ್ಧಾವಭೇದಕ ಅಂದರೆ ಮೈಗ್ರೇನ್ ಹೆಡ್ಡೇಕ್ ಅಂತಂದರೆ ಅರ್ಧ ತಲೆನೋವು, ಸೂರ್ಯಾವರ್ತ ಅಂತಾರೆ ಅಥವಾ ಅರ್ಧಾವಭೇದಕ ಅಂತ ಇದನ್ನು ಕರಿಬಹುದು. ಈ ಎಲ್ಲ ತಲೆನೋವುಗಳಿಗೆ ಕಾರಣ ಏನು ಅನ್ನೋದಂದರೆ, ಪ್ರಮುಖವಾಗಿ ನಾವು ಕಾರಣ ಹೊಟ್ಟೆಯಲ್ಲಿರ್ತದೆ. ಅಂತಂದರೆ ತಲೆನೋವು ಹೊಟ್ಟೆಗೂ ಏನು ಸಂಬಂಧ ಅಂತಂದರೆ, ಹೊಟ್ಟೆಯಲ್ಲಿ ಅಗ್ನಿ ಜಾಸ್ತಿ ಆದಾಗ, ಅಗ್ನಿ ಏರುಪೇರಾದಾಗ, ಹೊಟ್ಟೆಯಲ್ಲಿ ಪಿತ್ತ ಪಿತ್ತ ಜಾಸ್ತಿಯಾಗಿ ಅಸಿಡಿಟಿಯಾಗಿ ಹೀಟಾಗಿ ಆ್ಯಸಿಡ್ ಸೆಕ್ರೀಷನ್, ಡೈಜೆಸ್ಟಿವ್ ಎನ್ಸೈಮ್ಗಳು ಹೆಚ್ಚು ಆಗಿ ಅದು ಪಿತ್ತ ನೆತ್ತಿ ಹೊಡಿತು ಅಂತ ಗಾದೆ ಹೇಳ್ತಾರಲ್ಲ, ಅದೇ ರೀತಿ ಪಿತ್ತ ಜಾಸ್ತಿಯಾಗಿ ತಲೆನೋವು ಬರುವ ಸಂಭವಗಳು ಹೆಚ್ಚು. ಹಾಗೂ ಅತಿಯಾದ ಒಂದು ಹೊರಗಡೆ ಹೋಗಿ ಈ ಥಂಡಿನಲ್ಲಿ, ಚಳಿ ಗಾಳಿನಲ್ಲಿ ಎಕ್ಸ್ಪೋಸ್ ಆಗಿ ತುಂಬ ಲಾಂಗ್ ಡಿಸ್ಟೆನ್ಸ್ ಎಲ್ಲ ಡ್ರೈವ್ ಹೋಗೋದ್ರಿಂದ, ಹಾಗೂ ಈ ನೀರಿನಲ್ಲಿ ಅಂದರೆ ಜಲಕ್ರೀಡೆಗಳು ಆಡೋದ್ರಿಂದ, ಸ್ಕೂಬಾ ಡೈವಿಂಗು ಈ ಥರದ್ದೆಲ್ಲ ಮಾಡೋದ್ರಿಂದ ಈ ನೀರು ನೇಸಲ್ ಮೂಸ ಮೂಗಿನಲ್ಲಿ ಹೋಗಿ ನೇಸಲ್ ಕ್ಯಾವಿಟಿನಲ್ಲಿ ಹೋಗ್ಬಿಟ್ಟು ಅದು ನೆಕ್ಸ್ಟ್ ಏನಾಗ್ತದೆ ಅಂತಂದರೆ ನೇಸಲ್ ಇರಿಟೇಷನ್ ಆಗಿ ಕಂಜೆಷನ್ ಆಗಿಬಿಟ್ಟು ಕಾಲಕ್ರಮೇಣ ಇಸ್ಟೇಷಿಯನ್ ಟ್ಯೂಬ್ ಅಂತ ಇದೆ, ಅದನ್ನು ಅಫೆಕ್ಟ್ ಮಾಡಿಬಿಟ್ಟು ತಲೆ ಭಾರ ಆಗೋದು, ತಲೆನೋವು ಆಗೋ ಸಂಭವಗಳು ಹೆಚ್ಚು. ಹಾಗೂ ಅತಿಯಾದ ಒಂದು ಜೋರಾಗಿರ್ತಕ್ಕಂತಹ ಒಂದು ಸೌಂಡನ್ನು ಕೇಳೋದ್ರಿಂದ, ಹಾಗೂ ಈ ಸ್ವಾಭಾವಿಕ ಕ್ರಿಯೆಗಳಾದ ಯಾವುದು ಪ್ರಮುಖವಾಗಿ ಹಸಿವು, ಬಾಯಾರಿಕೆ, ನಿದ್ದೆ, ಕಣ್ಣೀರು, ಮಲಮೂತ್ರ ವಿಸರ್ಜನೆಯನ್ನು ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ, ನಿದ್ದೆ ಮಾಡ್ದಲೇ ಇರೋದ್ರಿಂದ, ಪ್ರಮುಖವಾಗಿ ನಾವು ನಿದ್ದೆ ಮಾಡಬೇಕಾದ್ರೆ ಪ್ರಮುಖವಾಗಿ ಮನುಷ್ಯನಲ್ಲಿ ರಾತ್ರಿ ಹೊತ್ತು ಮೆಲಟೋನಿನ್ ಅಂತ ಒಂದು ಹಾರ್ಮೋನು ಉತ್ಪತ್ತಿಯಾಗ್ತದೆ. ಇದು ರಾತ್ರಿ ಸಮಯದಲ್ಲಿ ನಾವು ನಿದ್ದೆ ಮಾಡಿದ್ದಾಗ ಉತ್ಪತ್ತಿಯಾಗುವಂತಹ ಒಂದು ಹಾರ್ಮೋನ್. ಇದು ನಾವು ಯಾವಾಗ ನಿದ್ದೆ ಮಾಡಲ್ವೋ, ರಾತ್ರಿ ಹೊತ್ತು ಜಾಗೃತರಾಗಿರ್ತೀವೋ, ಜಾಗರಣೆ ಮಾಡ್ತೀವೋ, ಈ ಸೆಕ್ರೀಷನ್ನು ಈ ಒಂದು ಹಾರ್ಮೋನು ಸರಿಯಾಗಿ ಉತ್ಪತ್ತಿ ಆಗಲ್ಲ. ಇದರಿಂದ ಈ ಒಂದು ಹಾರ್ಮೋನು ದೇಹವನ್ನು ಬ್ಯಾಲೆನ್ಸಲ್ಲಿ ಇಟ್ಟಿರ್ತದೆ. ಈ ಒಂದು ಉತ್ಪತ್ತಿ ಸರಿಯಾಗಿ ಆಗದಲೇ ಇದ್ದಾಗ ತಲೆನೋವು ಬರುವ ಸಂಭವಗಳು ಹೆಚ್ಚು. ಹಾಗಾಗಿ ಜೋರಾಗಿ ಒಂದು ಲೈಟ್ಗಳನ್ನ ನೋಡೋದ್ರಿಂದ, ಸ ಪದೇ ಪದೇ ಮೊಬೈಲು, ಲ್ಯಾಪ್ಟಾಪು ಹಾಗೂ ಈ ಟಿ ವಿನ ನೋಡೋದ್ರಿಂದ, ಹೆಚ್ಚು ಸಮಯ ನೋಡೋದ್ರಿಂದ ಅದರಲ್ಲಿರ್ತಕ್ಕಂತಹ ಒಂದು ಲೈಟು ಕಣ್ಣಿಗೆ ಹೊಡಿತಾ ಇರ್ತದೆ. ಅದರಲ್ಲಿ ಕ ನಮ್ಮ ಪ್ಯೂಪಿಲ್ ಕಾಂಟ್ರಾಕ್ಷನ್ನು ರಿಲ್ಯಾಕ್ಸೇಷನ್ ಆಗ್ತಾ ಇರ್ತದೆ. ಹಾಗೆ ಕಣ್ಣು ಸ್ಟ್ರೈನ್ ಆಗಿ ರೆಟ್ರೋ ಆರ್ಬೈಟಲ್ ಪೈನ್ ಅಂತಂತಾರೆ, ಕಣ್ಣಿನ ಹಿಂದೆ ಕಣ್ಣು ಗುಡ್ಡೆ ಕಿತ್ತಂಗೆ ನೋವು ಬರುತ್ತೆ ಅಂತ ಹೇಳ್ತಾರೆ. ಆ ಥರ ಒಂದು ಆಗೋದ್ರಿಂದ ತಲೆನೋವು ಸಂಭವಗಳು ಹೆಚ್ಚು. ಬಿಸಿಲಿನಲ್ಲಿ ಅತಿಯಾದ ಸಮಯ, ಹೆಚ್ಚು ಸಮಯ ಕೆಲಸ ಮಾಡೋದ್ರಿಂದ ಹಾಗೂ ಇದರ ಜೊತೆಗೆ ಎ ಸಿ ಒಂದು ರೂಮ್ನಲ್ಲೂ ಹೆಚ್ಚು ಸಮಯ ಕಳೆಯೋದ್ರಿಂದ ಹಾಗೂ ಈ ಒಂದು ಜಂಕ್ ಫುಡ್ಸ್ ಅಂತಂದರೆ ಪ್ರಮುಖವಾಗಿ ಕರಿದ ಆಹಾರ ಪದಾರ್ಥಗಳನ್ನ ಹೆಚ್ಚು ಹೆಚ್ಚು ಸೇವನೆ ಮಾಡೋದ್ರಿಂದ, ಸರಿಯಾಗಿ ನಿದ್ದೆ ಮಾಡ್ದಲೇ ಇರೋದ್ರಿಂದ ಹಾಗೂ ಅತಿಯಾದ ಧೂಮಪಾನ, ಮದ್ಯಪಾನ ಮಾಡೋದ್ರಿಂದ, ವರ್ಮ್ ಇನ್ಫೆಸ್ಟೇಷನ್ ಅಂತಂದರೆ ಹೊಟ್ಟೆಯಲ್ಲಿ ಜಂತುಹುಳು ಸಮಸ್ಯೆ ಇದ್ದಾಗ, ಈ ಎಲ್ಲ ಕಾರಣಗಳಿಂದ ಈ ತಲೆನೋವು ಬರುವ ಸಂಭವಗಳು ಹೆಚ್ಚು. ಹಾಗಾಗಿ ಕೆಲವರು ಹೇಳ್ತಾರೆ ತಲೆ ಯಾವ ರೀತಿ ನೋವು ಬರ್ತದೆ ಅಂತಂದರೆ ತಡೆಯೋಕ್ಕೆ ಆಗೋದಿಲ್ಲ, ಅಷ್ಟು ನೋವು ಬರ್ತದೆ ಡಾಕ್ಟ್ರೇ ಅಂತ ಹೇಳ್ತಿರ್ತಾರೆ. ಈ ಒಂದು ಎಲ್ಲ ಕಾರಣಗಳಿಂದ ಮಲಬದ್ಧತೆ, ಪ್ರಮುಖವಾಗಿ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗದಲೇ ಮಲಬದ್ಧತೆ ಆಗಿರೋದ್ರಿಂದ ತಲೆನೋವು ಬರೋ ಸಂಭವಗಳು ಹೆಚ್ಚು. ಈ ತಲೆನೋವು ಬಂದಾಗ ಪ್ರಮುಖವಾಗಿ ಈ ಅರ್ಧ ತಲೆನೋವು ಇವತ್ತಿನ ಜ ದಿನಗಳಲ್ಲಿ ಹೆಚ್ಚು ಜನರು ಅರ್ಧ ತಲೆನೋವಿನಿಂದ ಬಳಲ್ತಾ ಇದ್ದಾರೆ. ಈ ತಲೆನೋವು ಬಂದಾಗ ಯಾವ ರೀತಿ ಇರ್ತದೆ ಅಂತಂದರೆ ಈ ಅರ್ಧಾವಭೇದಕ ಅಂತ ಹೇಳ್ತಾರೆ ಇದಕ್ಕೆ, ಮೈಗ್ರೇನ್ ಹೆಡ್ಡೇಕ್ ಅಂತ. ತಲೆನ ಸುತ್ತಿಗೆಯಲ್ಲಿ ಹೊಡೆದಂಗೆ, ಡ್ರಿಲ್ಲಿಂಗ್ ಮಿಷಿನಲ್ಲಿ ಕೊರೆದಂಗೆ ನೋವು ಬರ್ತಾ ಇರ್ತದೆ. ಕೆಲವೊಬ್ಬರು ಜನಗಳಂತೂ ಇದನ್ನು ತಲೆಯನ್ನು ಒಂದು ಬಟ್ಟೆಲಿ ಇಲ್ಲ ಒಂದು ಇದರಲ್ಲಿ ಟೈಟಾಗಿ ಕಟ್ಕೊಂಡ್ಬಿಟ್ಟಿರ್ತಾರೆ. ಗಾಳಿ ಲೈಟನ್ನು ನೋಡೋಕ್ಕೋಗಲ್ಲ, ಕತ್ತಲೆ ರೂಮಲ್ಲಿ ಇರೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಕೆಲವೊಬ್ರಿಗೆ ವಾಂತಿ ಬರೋ ಸಂಭವಗಳು ಹೆಚ್ಚು, ವಾಂತಿ ಆಗುತ್ತೆ ಕೆಲವರಲ್ಲಿ, ಸ್ವಲ್ಪ ಸಮಾಧಾನ ಆಗಬಹುದು. ಹಾಗಾಗಿ ಈ ಎಲ್ಲ ಒಂದು ಕಾರಣಗಳಿಂದ ಇವು ಈ ಲಕ್ಷಣಗಳು ಕಾಣಿಸ್ಕೊಳ್ತದೆ. ಇದು ಪ್ರಮುಖವಾಗಿ ಈ ಹೆಂಗಸರಲ್ಲಿ ಮ ಅರ್ಧಾವಭೇದಕ ಅಂತಂದರೆ ಮೈಗ್ರೇನ್ ಹೆಡ್ಡೇಕು ಹೆಚ್ಚು, ಗಂಡಸರಿಗೆ ಒಂದು ಹೋಲಿಕೆ ಮಾಡಿದ್ರೆ ಹೆಚ್ಚು ಸಂಭವ. ಅವ್ರಿಗೆ ಯಾರು ಜಾಸ್ತಿ ಟೆನ್ಷನ್ ತಗೋತಾರೋ, ಒತ್ತಡ ತಗೋತಾರೋ, ಸರಿಯಾದ ಜೀವನ ಶೈಲಿ ಇರಲ್ವೋ ಇಂಥವರಿಗೆ ಈ ತಲೆನೋವು ಬರುವ ಸಂಭವಗಳು ಹೆಚ್ಚು. ಈ ಒಂದು ಕಾರಣಗಳಿಂದ ಈ ತಲೆನೋವು ಬರ್ತದೆ. ಹಾಗೂ ಈ ತಲೆನೋವು ಬಂದಾಗ ಯಾವ ರೀತಿ ಪರಿಹಾರ ಮಾಡಬೇಕು ಅಂತಂದರೆ ಪ್ರಮುಖವಾಗಿ ಸುಖ ನಿದ್ರೆ, ನಿದ್ರೆ ಸರಿಯಾಗಿ ಮಾಡಬೇಕು, ಸರಿಯಾದ ಸಮಯಕ್ಕೆ ಆಹಾರ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು, ಒತ್ತಡ ಯಾವುದೇ ಕಾರಣಕ್ಕೂ ತಗೊಳಕ್ಕೆ ಹೋಗಬಾರ್ದು. ಹಾಗೂ ಮುಖ್ಯವಾಗಿ ಮಲಬದ್ಧತೆ ನಿವಾರಣೆ ಆಗಬೇಕು. ಹಾಗೂ ಅಸಿಡಿಟಿ ಅಂತಂದರೆ ಆಮ್ಲಪಿತ್ತವನ್ನು ಹೋಗಲಾಡಿಸ್ಕೋಬೇಕು. ಹಾಗೂ ಪ್ರ ಪ್ರ ಹೆಚ್ಚು ಹೊತ್ತು ಮೊಬೈಲ್ನೇ ಇರ್ಬೋದು, ಲ್ಯಾಪ್ಟಾಪು, ಟಿ ವಿನಲ್ಲಿ ಜಾಸ್ತಿ ಸಮಯ ಕಳೆಯಬಾರ್ದು. ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಒನ್ ಅವರ್ ಮೊಬೈಲ್ ಎಲ್ಲ ಆಫ್ ಮಾಡಿಬಿಟ್ಟು ಮಲಗಬೇಕು. ಹಾಗಾಗಿ ಇವತ್ತು ಈ ಒಂದೆಲ್ಲ ಕಾರಣಗಳಿಂದ ಈ ಒಂದು ತಲೆನೋವು ಬರೋದನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತೀನಿ, ಸಮಯಕ್ಕೆ ಸರಿಯಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮ ಮಾಡೋದ್ರಿಂದ ಈ ತಲೆನೋವು ಪರಿಹಾರ ಆಗ್ತದೆ. ಇದರ ಜೊತೆಗೆ ಆಯುರ್ವೇದದಲ್ಲಿ ತಿಳಿಸಿರ್ತಕ್ಕಂತಹ ಈ ಒಂದು ಪ್ರಮುಖವಾದ ಒಂದು ಔಷಧಿಗಳು ಅಂತಂದರೆ ಮೇದ್ಯ ರಸಾಯನ ಅಂತಂದರೆ ಬ್ರಾಹ್ಮಿ, ಶಂಖಪುಷ್ಪಿ, ಜ್ಯೇಷ್ಠಮಧು, ಶುಂಠಿ, ತುಳಸಿ ಕಷಾಯ, ಶುಂಠಿ ಕಷಾಯ ಇವೆಲ್ಲದನ್ನು ಉಪಯೋಗಿಸ್ಕೋಬಹುದು. ಆಯುರ್ವೇದ ವೈದ್ಯರನ್ನ ಸಲಹೆ ಪಡೆದು ಉಪಯೋಗಿಸ್ಕೋಬೇಕು. ಹಾಗೂ ಈ ಶುಂಠಿ ಚೂರ್ಣವನ್ನು ಹಣೆಗೆ ಲೇಪ ಮಾಡೋದ್ರಿಂದ ತಲೆನೋವು ನಿವಾರಣೆಯಾಗ್ತದೆ. ಹಾಗೂ ಈ ಒಂದು ಆಯುರ್ವೇದದಲ್ಲಿ ತಿಳಿಸಿರ್ತಕ್ಕಂತಹ ವಿರೇಚನ, ಬಸ್ತಿ, ನಸ್ಯಕರ್ಮ. ನಸ್ಯಕರ್ಮ ಅಂತಂದರೆ ಪ್ರತಿಮರ್ಶ ನಸ್ಯ ಅಂತ ಹೇಳ್ತಾರೆ. ಮೂಗಿನಲ್ಲಿ ಔಷಧಿ ಹಾಕಿ ಹಾಕೋದ್ರಿಂದ ತಲೆನೋವು ನಿವಾರಣೆ ಆಗ್ತದೆ. ಮೂಗಿನಲ್ಲಿ ಏನು ಕೇಳ್ಬೋದು, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಆಚಾರ್ಯರ ಚ ಋಷಿಮುನಿಗಳು ನಾಸಾಹಿ ಶಿರಸೋದ್ವಾರಂ ಅಂತ ಹೇಳಿದ್ದಾರೆ. ಅಂತಂದರೆ ಪ್ರಮುಖವಾಗಿ ಮೂಗಿನೇ ತಲೆಗೆ ಒಂದು ಹೆಬ್ಬಾಗಿಲು. ಹಾಗಾಗಿ ಮೂಗಿನಲ್ಲಿ ಒಂದು ತೈಲ, ಔಷಧಿಯುಕ್ತ ತೈಲವನ್ನು ಹಾಕೋದ್ರಿಂದ ಅದು ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಆಗಿ ತಲೆನೋವನ್ನ ನಿವಾರಣೆ ಮಾಡ್ತದೆ. ಹಾಗಾಗಿ ಆಯುರ್ವೇದದಲ್ಲಿ ತಿಳಿಸ್ಕೊಂಥ ಔಷಧಿಯುಕ್ತ ತೈಲವನ್ನು ಮೂಗಿನಲ್ಲಿ ರಂಧ್ರದಲ್ಲಿ ಹಾಕೋದ್ರಿಂದ ತಲೆನೋವು ನಿವಾರಣೆ ಆಗ್ತದೆ. ಔಷಧಿಯುಕ್ತ ಈ ಒಂದು ಸ್ಟೀಮ್ ತಗೊಳ್ಳೋದ್ರಿಂದ ತಲೆನೋವು ನಿವಾರಣೆ ಆಗ್ತದೆ. ಈ ಒಂದು ಎಲ್ಲ ಒಂದು ವಿಷಯಗಳನ್ನು ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ತಲೆನೋವು ಬಂದಾಗ ಏನು ಮಾಡಬೇಕು, ಯಾವ ರೀತಿ ಜೀವನ ಶೈಲಿ ಇರಬೇಕು, ಯಾವ ರೀತಿ ಆಹಾರ ಇರಬೇಕು, ಹೆಚ್ಚು ಹೆಚ್ಚು ನೀರು ಕುಡಿಬೇಕು. ಪ್ರಮುಖವಾಗಿ ಹೆಚ್ಚು ನೀರು ಕುಡಿದಾಗ ಮಲಬದ್ಧತೆ ನಿವಾರಣೆ ಆಗ್ತದೆ, ತಲೆನೋವು ನಿವಾರಣೆ ಆಗ್ತದೆ. ಹಾಗೂ ತುಂಬ ಥಂಡಿಗೆ, ಚಳಿಗೆ ಜಾಸ್ತಿ ಎಕ್ಸ್ಪೋಜರ್ ಆಗಬಾರ್ದು, ತುಂಬ ಬಿಸಿಲಿಗೆ ಹೋಗಬಾರ್ದು, ಜೋರು ಸೌಂಡನ್ನ ಕೇಳಬಾರ್ದು. ಹಾಗೂ ಒಂದು ಧ್ಯಾ ಧ್ಯಾನ ಮಾಡುವುದು ಉತ್ತಮ. ಪ್ರತಿದಿನ ಪ್ರಾಣಾಯಾಮ, ಧ್ಯಾನ ಒಂದು ಮಾಡಿ ಮನಸ್ಸನ್ನು ಪ್ರಸನ್ನವಾಗಿ ಇಟ್ಕೋಬೇಕು. ಈ ಎಲ್ಲ ಒಂದು ವಿಷಯಗಳು ಈ ತಲೆನೋವಿಗೆ ಸಂಬಂಧಪಟ್ಟದ್ದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರಮುಖವಾಗಿ ಈ ಇವತ್ತಿನ ಒತ್ತಡದ ಜೀವನ ಶೈಲಿಯಲ್ಲಿ ಈ ಒಂದು ವೇಗವಾಗಿ ಹೋಗ್ತಾ ಇರ್ತಕ್ಕಂಥ ಒಂದು ಕಾಲದಲ್ಲಿ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಹಾಗಾಗಿ ಈ ಜಂಕ್ ಫುಡ್ಸ್ ಅಡುಗೆ ಮಾಡೋಕ್ಕೆ ಪುರ್ಸೊತ್ತಿರಲ್ಲ ಒಬ್ಬೊಬ್ಬರಿಗೆ, ಹೊರಗಡೆಯಿಂದ ತರಿಸ್ಬಿಡ್ತಾರೆ. ಯಾವುದು ಜಂಕ್ ಫುಡ್ಸು, ಕರಿದಿರೋದು ಪದಾರ್ಥಗಳು, ಪ್ರಮುಖವಾಗಿ ಆಮ್ಲ, ಕಟು ಆಮ್ಲ ಲವಣ ಅಂತಂದರೆ ಹುಳಿ ಪದಾರ್ಥಗಳು, ಖಾರ ಪದಾರ್ಥಗಳು, ಕರಿದ ಮಸಾಲೆ ಐಟಮ್ಗಳನ್ನ ಜಾಸ್ತಿ ತಿಂತಾರೆ. ಹಾಗಾಗಿ ಇವೆಲ್ಲ ತಿನ್ನೋದ್ರಿಂದ ಪಿತ್ತ ಉದ್ರೇಕ ಆಗ್ತದೆ. ಪಿತ್ತ ಉದ್ರೇಕ ಆಗಿ ಸರಿಯಾಗಿ ಜೀರ್ಣ ಆಗದಲೇ ತಲೆನೋವು ಬರುವ ಸಂಭವಗಳು ಹೆಚ್ಚು. ಇದರಲ್ಲಿ ಕೆಲವರು ಹೆರಿಡಿಟಿನೂ ಇರಬಹುದು, ಅನುವಂಶೀಯನೂ ಇರಬಹುದು, ಆದರೆ ಅದು ಸ್ವಲ್ಪ ಪ್ರಮಾಣದಲ್ಲಿ ಇರ್ತದೆ. ಹಾಗೂ ನಮ್ಮ ಜೀವನ ಶೈಲಿನೇ, ನಾವು ತಿನ್ನೋ ಆಹಾರವೇ ಔಷಧ ಅಂತ ನಾನು ಏನು ಹೇಳಿದ್ದೀನಿ, ಹಾಗೆ ನಾವೊಂದು ಆಹಾರವನ್ನು ಸರಿಯಾದ ಕ್ರಮದಲ್ಲಿ ಸರಿಯಾದ ಸಮಯದಲ್ಲಿ ನಾವು ಸೇವನೆ ಮಾಡೋದ್ರಿಂದ ಹಾಗೂ ನಿರ್ಮಲವಾದ ಮನಸ್ಸಿನಿಂದ ಇರೋದ್ರಿಂದ, ಟೆನ್ಷನ್ ತಗೊಳ್ಳದಲ್ಲೇ, ಒತ್ತಡ ತಗೊಳ್ಳದಲ್ಲೇ ಇರೋದ್ರಿಂದ ನಾವು ಒಂದು ಈ ಒಂದು ತಲೆನೋವನ್ನು ನಿವಾರಣೆ ಮಾಡ್ಕೋಬಹುದು ಹಾಗೂ ಬರದಲ್ಲೇ ಇರತಕ್ಕ ಹಾಗೆ ನಾವು ತಡೆಯಬಹುದು. ಇವತ್ತೊಂದು ಈ ಒಂದು ಸಂಚಿಕೆಯಲ್ಲಿ ತಲೆನೋವಿಗೆ ಸಂಬಂಧಪಟ್ಟ ವಿಷಯ, ಕಾರಣ, ಲಕ್ಷಣ ಹಾಗೂ ಪರಿಹಾರವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.